ಮಧ್ಯ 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 ನೋಡ್ಕೊಳ್ಳಿ. ಹಾ, ಇರಿ.
ಅವ್ರೊಂದ್ ಕಡೆ ಆಗ್ಲಿ, ನಾನು ಒಂದ್ ಕಡೆ ಆಗ್ಲಿ, ನಾನು ಇರೋ ಒಂದ್ ಕಡೆ, ಹೀರೋ.
ವೈಡಲ್ಲಿ ಇರಲಿ ಸರ್. ನೀವು ಆಟೋದವ್ರು, ಅವರು
ಇಲ್ಲ, ಅವ್ರಿಗೆ ಗಿಫ್ಟ್ ಕೊಡುವಾಗ ನಿಂತ್ಕೊಳ್ಳಿ.
ಅಲ್ಲಿ ಇರ್ಲಿ. ಓಕೆ ಓಕೆ, ಹಾಕಿ.
ಮುಚ್ಚಿ ಅವ್ನ ಪಕ್ಕದಲ್ಲಿ ನಾನು
ಇನ್ನೊಬ್ರು
ಕೊಟ್ಬಿಟ್ಟು ನನ್ನ ಪಕ್ಕದಲ್ಲಿ ಕೇಸ್ ಗೊತ್ತಾಗಲ್ಲ.
ಕೇಸು ಜಾಸ್ತಿ ಮಾಡಿ. ಆಟೋ ಇಟ್ಟಿದ್ಯಾ?
ಸರ್, ಆಟೋ ಡ್ರೈವರ್ ಬನ್ನಿ ಸರ್.
ಬೇಡ.
ಸರ್, ನೀವು ಹೇಳ್ಬಿಡಿ ಸಿನಿಮಾ.
ಹೇಳಿ ಅವರಿಗೆ.
ರಿಲೀಸ್
24ನೇ ತಾರೀಕು ಮೈಸೂರಲ್ಲಿ ರಿಲೀಸ್ ಆಗ್ತಾ ಇದೆ. ನಿಮ್ಮ ಸಹಕಾರ ಬೆಂಬಲ ಯಾವಾಗಲೂ ನಮ್ಮ ಜೊತೆಗಿರ್ಬೇಕು. ಕನ್ನಡ ಸಿನಿಮಾ ಬೆಳಿಬೇಕು, ಉಳಿಬೇಕು. ನಿಮ್ಮಿಂದನೇ ಸಹಕಾರ ಇರಬೇಕು, ನಿಮ್ಮ ಆಶೀರ್ವಾದ ಇರಬೇಕು. ಎಲ್ಲ ಫ್ಯಾಮಿಲಿ ಸಿನಿಮಾನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಮೇಡಮ್, ಮುಂದೆ ಬನ್ನಿ. ಈ ಕಡೆ ನೋಡಿ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಮೇಡಮ್, ಈ ಕಡೆ ನೋಡಿ, ಈ ಕಡೆ, ಈ ಕಡೆ ಕ್ಯಾಮ್ರಾ.
ಈ ಕಡೆ ನೋಡಿ.
ಹಾಂ, ಓಕೆ.
ರೆಡಿ? ಹಾ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ಹೊಸ ವರ್ಷದ ಶುಭಾಶಯಗಳು. ನಮ್ಮ ರೈಡ್ ಸಿನಿಮಾ 24ಕ್ಕೆ ಮೈಸೂರಲ್ಲಿ ಬಿಡುಗಡೆ ಆಗ್ತದೆ. ಎಲ್ಲ ಚಿತ್ರಮಂದಿರಗಳಲ್ಲೂ ರಿಲೀಸ್ ಆಗ್ತದೆ. ನೀವು ಕೂಡ ಬಂದು ನೋಡಿ. ನಮ್ಮ ಸಿನಿಮಾ ಹೊಸಬರಿಗೆ ಸಪೋರ್ಟ್ ಮಾಡಿ, ದಯವಿಟ್ಟು.
ಮೇಡಮ್, ಮುಂದೆ ಬನ್ನಿ.
ಬಾಮ ಬಾಮ.
ಹೀರೋಯಿನ್ ಅವರೇ, ಹೀರೋಯಿನ್ ಅವರೇ, ಈ ಕಡೆ, ಈ ಕಡೆ ನೋಡಿ.
ಓಕೆ, ಹಂಚಿ.
ಈ ಕಡೆ ಕ್ಯಾಮ್ರಾ.
ಹಾಂ, ಕ್ಯಾಮ್ರಾ ನೋಡ್ಕೊಡಿ. ಹೀರೋ ಪಕ್ಕ ಓಡೋಗಿ ಇವಾಗ.
ಅದು
ಹೊಸ ವರ್ಷದ ಶುಭಾಶಯಗಳು. ಹಾಗೆ ರೈಡ್ ಸಿನಿಮಾ ಅಂತ 24ನೇ ತಾರೀಕು ಜನವರಿ
ನಿಮ್ಮ ಸಹಕಾರ ಬೆಂಬಲ ಯಾವಾಗಲೂ
ರಿಲೀಸ್ ಆಗ್ತಾ ಇರೋ ಡೇಟು ಮತ್ತೆ ಸಂಕ್ರಾಂತಿ ಹಬ್ಬದ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. 24ನೇ ತಾರೀಕು ಜನವರಿಯಲ್ಲಿ ರೈಡ್ ಸಿನಿಮಾ ರಿಲೀಸ್ ಆಗ್ತದೆ ನಮ್ಮದು. ನಿಮ್ಮ ಸಪೋರ್ಟು, ನಿಮ್ಮ ಬೆಂಬಲ ಯಾವಾಗಲೂ.
ಆಟೋ ಚಾಲಕರು ಯಾವತ್ತೂ ನಿಮ್ಮ ಬೆಂಬಲ ಇರ್ತದೆ.
Thank you.
ಕನ್ನಡಕ್ಕೆ ನಮ್ಗೆ ಯಾವತ್ತು ಬೆಂಬಲ ಇದೆ ಆಟೋದವರು.
ಈ ಮೈಸೂರು ಜನರ ಸಪೋರ್ಟು ನಮಗೆ.
ಆಯ್ತು ಮೇಡಮ್, ಆಯ್ತು.
ನಿಮಿಷ ಸರ್, ಟೇಪ್ ಹಾಕೋದು ತಗೊಳ್ಳಿ ನೀಟಾಗಿ.
ಸರ್, ನೆಕ್ಸ್ಟ್ ನೀವು.
ಮಾಡಿ ಹಿಂದೆ ಪೋಸ್ಟ್.
ಯುಗಾದಿ ಹಬ್ಬ ಶುಭಾಶಯಗಳು.
ಏನಾದ್ರು
ಯುಗಾದಿ ಹಬ್ಬ ಶುಭಾಶಯಗಳು ಹೇಳ್ಬಿಟ್ಟು ನಮ್ಮ ಸಿನಿಮಾ ಎಲ್ಲರೂ ನೋಡಿ, ರೈಟ್ ಸಿನಿಮಾಗೆ ಆಶೀರ್ವಾದ ಮಾಡಿ.
ಸಂಕ್ರಾಂತಿ
ನಮ್ಮ ರೈಡ್ ಸಿನಿಮಾಗೆ ಆಶೀರ್ವಾದ ಮಾಡಿ, ಕನ್ನಡನ ಉಳಿಸಿ, ಕನ್ನಡನ ಬೆಳೆಸಿ.
ಜಾನ್ 20ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ನಿಮ್ಮ ಸಹಕಾರ ಇರಬೇಕು.
ಜಾಲಿ ರೈಡಲ್ಲಿ ಹೋಗಿ ರೈಡ್ ಸಿನಿಮಾ ನೋಡಿ.
ಹಾ, ಮೇಲೆ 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 ಸ್ವಲ್ಪ ಅಲ್ಲಿ.
ಮೇಲ ಮೇಲ
ಮೇಲೆ
ಅಲ್ಲಿ ತೆಗ್ದು ಹಾಕ್ಬೇಡಿ. ಹಾ, ಹಾಕ್ಬಿಡಿ ಹಾಕ್ಬಿಡಿ. ಹಾ, ನೀರು ಒಂದ್ ಸೈಡಿಂದ ಬರ್ಬೇಕು ಅವಾಗ.
ಅದು ಅಲ್ಲಿ ಇದು ಆಯ್ತು
ಇಲ್ಲಿ ಸೆಂಟ್ರಲ್ ಗ್ಯಾಪ್ ಇದೆ. ಯಾರಿದ್ದಾರೆ? ನಮಸ್ತೆ. ಸಂಕ್ರಾಂತಿ ಹಬ್ಬ ವಿಶೇಷವಾಗಿ ಈ ಸಿನಿಮಾ ರೈಡ್ ಅಂತ 2025ರಲ್ಲಿ ಮೊದಲನೇ ಸಿನಿಮಾ ನಮ್ದು ರಿಲೀಸ್ ಆಗ್ತಿದೆ, ಹೊಸಬ್ರು ಚಿತ್ರ. ದಯವಿಟ್ಟು ಬಂದು ಥಿಯೇಟರ್ ನೋಡಿ. ಮೈಸೂರಲ್ಲಿ ಎಲ್ಲಾ ಕನ್ನಡ ಚಿತ್ರಮಂದಿರಗಳು ರಿಲೀಸ್ ಆಗ್ತಿದೆ, ದಯವಿಟ್ಟು ಬಂದು ನೋಡ್ಬೇಕು. ಅದಕ್ಕಿಂತ ಹೆಚ್ಚಾಗಿ ಆಟೋ ಡ್ರೈವರ್ಗಳು ರೈಡ್ ಅನ್ನೋದು ಒಂದು, ನೀವು ಕೂಡ ಬೆಳಗ್ಗೆ ರೈಡ್ ಮಾಡ್ತಿರ್ತೀರಾ. ಸೊ ನಮ್ದು ಕೂಡ ರೈಡ್ ಅನ್ನೋ ಸಿನಿಮಾ ಹೊಸಬ್ರದ್ದು, ಹೊಸಬ್ರಿಗೆ, ಹೊಸ ಕಲಾವಿದರಿಗೆ ದಯವಿಟ್ಟು ನಿಮ್ ಸಹಕಾರ ಇರಬೇಕು ಅಂತ ನಾವು ಕೂಡ. Thank you.
ಇನ್ನೊಂದೆರಡು ಹಾಕು.
ಇಲ್ಲಿದೆ.
ಹಾಕ್ತೀನಿ ಹಾಕ್ತೀನಿ.
ಮೇಡಮ್, ಈಗ ಈ ಕಡೆ ತಿರುಗಿ, ಈ ಸೈಡ್.
ಇಲ್ಲಿ ಬನ್ನಿ.
ಇದಕ್ಕಿಂತ ಯಾವ್ದು ಇಲ್ಲ. ಅಮ್ಮ ಪ್ರಮೋಷನ್ ನಿಂತಿದ್ದಾರೆ.
ಹೋಗಿ ಬ್ರೋ ನೀವು.
ಆಯ್ತಾ? ಇನ್ನೊಂದು ಮೇಡಮ್ ಕೈ ಇನ್ನೊಂದು ಹಾಕ್ಬಿಡಿ ದಿನೇಶ್. ಮೇಡಮ್ ಕೈ ಆಗುತ್ತೆ ಚೆನ್ನಾಗಿ.
ಓಕೆ, ಆನ್ಸರ್ ಹಿಂಗೆ ಥಮ್ಸ್ ಅಪ್ ಕೊಡಿ ಎಲ್ಲರೂ.
ಹಾಕ್ಸ್ಕೊಂಡು ಹೋಗ್ಬಿಡಿ.
ಸರ್, ನೀವು ಮುಂದೆ ಬನ್ನಿ ಸರ್.
ನೀವು ಗಿಫ್ಟ್ ಇಲ್ದ್ರೆ ಹಾಕ್ತಲ್ಲ, ನಾವು ಹಾಕ್ಕೊಡೋದೇ ಇಲ್ಲ. ಗಿಫ್ಟ್ ಕೊಟ್ಬಿಟ್ಟೆ ಕರೆಕ್ಟಾ?
ಓಕೆ ಓಕೆ, ಹಾಂ, ಓಕೆ
ಬಾರಮ್ಮ.
ಸರ್. ಡೈರೆಕ್ಟರ್ ಸರ್ ಒಂಚೂರು ಮುಂದೆ, ನೀವು ಮುಂದೆ, ನೀವು ಮುಂದೆ. ಹಾಂ, ಓಕೆ.
ಅಂಟಿಸಿ ಅಣ್ಣ.
ಎಲ್ಲ ಜೋಶ ಕೂಗಿ ಒಂದ್ಸರಿ.
ಜೈ ರೈಡ್ ಅನ್ನಿ sir, all the best ride ಅನ್ನಿ.
All the best ride. ನಮ್ಮ ರೈಡ್ ಸಿನಿಮಾ ಎಲ್ಲರೂ ಕೂಡ ಆಶೀರ್ವಾದ ಮಾಡಿ ಸಿನಿಮಾ ನೋಡಿ.
ಹಾಕಿ ಹಾಕಿ ಅಣ್ಣ.
ಜನವರಿ 24 ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಕರ್ನಾಟಕ ಜನಾಂಗ ನಮ್ಮ ರೈಡ್ ಸಿನಿಮಾನ ಆಶೀರ್ವಾದ ಮಾಡಿ ನೋಡಿ, ಆಶೀರ್ವಾದ ಮಾಡಿ ನಮ್ ಗೆಲ್ಸಿ ಅಂತ ಬೇಡ್ಕೊತೀನಿ.
ಗ್ಲೌಸ್.
ರೈಡ್ ಸಿನಿಮಾ ಒಳ್ಳೆ ಕಂಟೆಂಟ್ ಇರುವಂತ ಚಿತ್ರ. ನಿಮ್ ಯಾರು ಕೂಡ ನಿರಾಶೆ ಮಾಡಲ್ಲ ಈ ಚಿತ್ರ. ಅದ್ಭುತವಾಗಿ ನೀವು 100 ರೂಪಾಯಿ ಕೊಟ್ಟು ಬಂದ್ರೆ ಅದಕ್ಕೆ ವರ್ತ್ ಇದೆ. ಎಲ್ಲಾ ರೈಡ್ ಮಾಡೋರು ಫಸ್ಟ್ ಆಫ್ ಆಲ್ ಎಲ್ಲಾ ರೈಡರ್ಸ್ ಮತ್ತೆ ಲವರ್ಸ್ ನೋಡ್ಲೇಬೇಕಾದ ಚಿತ್ರ. ಎವ್ರಿ ಲವರ್ಸ್ ನೋಡ್ಲೇಬೇಕಾದ ಚಿತ್ರ ಇದು.
ಕೊಡಿ.
ಸರ್, ನಮ್ ರೈಡ್ ಸಿನಿಮಾ ನೋಡಿ,
ಅಣ್ಣ, ಮುಂದೆ ಹಾಕ್ಬಿಡಿ, ಟ್ರಾಫಿಕ್ ಆಗ್ಬಿಡುತ್ತೆ
ಮೈಸೂರು ರಿಲೀಸ್ ಆಗ್ತಾ ಇದೆ ನೋಡಿ ದಯವಿಟ್ಟು. ಒಳ್ಳೆ ಸಿನಿಮಾ. ನೀವು ಕೂಡ ರೈಡರ್ಸ್ ಕೂಡ, ನೀವು ಕೂಡ ರೈಡರ್ಸ್ ನೋಡಿ ನೋಡಿ ಆಶೀರ್ವಾದ ಮಾಡಿ.
ಅಣ್ಣ, ಮುಂದೆ ಹಾಕ್ಬಿಡಿ ಅಣ್ಣ.
ರೈಡ್ಗೆ ಹೋಗೋಣ, ರೈಡ್ಗೆ
ಎಲ್ಲಿ ಹೋಗ್ಬೇಕು?
ರೈಟ್ ಸಿನಿಮಾಗೆ.
ಹೋಗೋಣ.
ರೈಡ್ ಬನ್ನಿ ಹೋಗೋಣ.
ಹಾ,
ಏನ್ ರೈಡ್ ವಿಶೇಷ?
ರೈಡ್ ಅಂದ್ರೆ ಇದೇ ಜನವರಿ 24ಕ್ಕೆ ನಮ್ ರೈಡ್ ಸಿನಿಮಾ ರಿಲೀಸ್ ಆಗ್ತಿದೆ, ಅದಕ್ಕೆ ಹೋಗೋಣ ಬಾ.
ಬನ್ನಿ, ಮೈಸೂರು ಒಂದು ರೋಡ್ ಹಾಕೊಂಬರೋಣ.
Let's ride.
ನಾನ್ ಬಿಟ್ಬಿಡ್ತೀನಿ, ನಾನು ನೀವು
ಬನ್ನಿ ಬನ್ನಿ ಬನ್ನಿ.
ಏ ವಿಶ್ವ, ಏನ್ ಹಂಗ ಹೋಗ್ತೀವಿ ಮುಂದೆ? ದೂರದಲ್ಲಿ ನಿಂತ್ಕೊಂಡು.
ನಿಧಾನ ನಿಧಾನ ನಿಧಾನ.
ಇಲ್ಲ, ಆಲ್ the best ಹೇಳಿ.
ರೆಡಿ, 1 2 3.
ಹಾ.